Vishwanath Gaddemane charitable trust ವತಿಯಿಂದ ನಿನ್ನೆ ಆಶಾ ಕಾರ್ಯಕರ್ತೆಯರಿಗೆ ಚಳಿಗಾಲಕ್ಕೆ ಸ್ವೆಟರ್ ನೀಡುವ ಮೂಲಕ ವಿಶ್ವನಾಥ್ ಗದ್ದೆಮನೆ ಮತ್ತೆ ಮಾನವೀಯತೆ ಮೆರೆದಿದ್ದಾರೆ. ಕ್ಷೇತ್ರದಾದ್ಯಂತ ಶೈಕ್ಷಣಿಕ, ಆರೋಗ್ಯ, ಸಾಮಾಜಿಕ ಕ್ಷೇತ್ರಗಳಲ್ಲಿ ಹಲವು ಜನೋಪಯೋಗಿ ಕಾರ್ಯಕ್ರಮಗಳನ್ನು ಮಾಡುತ್ತಿರುವ ವಿಶ್ವನಾಥ್ ಗದ್ದೆಮನೆಯವರು ನಿನ್ನೆ ತಮ್ಮ Vishwanath Gaddemane ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಕೊಪ್ಪ ಮತ್ತು ಶೃಂಗೇರಿ ತಾಲೂಕುಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಆಶಾ ಕಾರ್ಯಕರ್ತೆಯರಿಗೆ ಚಳಿಗಾಲಕ್ಕೆ ಸ್ವೆಟರ್ಗಳನ್ನು ವಿತರಿಸಿದ್ರು. ಕೊಪ್ಪದ ಎಪ್ಪತ್ತೇಳು ಹಾಗೂ ಶೃಂಗೇರಿಯ ಮೂವತ್ನಾಲ್ಕು ಆಶಾ ಕಾರ್ಯಕರ್ತೆಯರಿಗೆ ಈ ಸಹಕಾರವನ್ನು ನೀಡಲಾಗಿದ್ದು, ತಾವು ನಿರಂತರ ಕೆಲಸ ಮಾಡಿ ಕಡಿಮೆ ಸಂಬಳ ಪಡೆಯುತ್ತಿರುವ ಇಲಾಖೆಯ ತಳಮಟ್ಟದ ಕಾರ್ಯಕರ್ತರನ್ನ ಗುರುತಿಸಿ ಸಹಾಯ ಹಸ್ತ ಚಾಚಿದ್ದಕ್ಕೆ ಶೃಂಗೇರಿ ಹಾಗೂ ಕೊಪ್ಪ ಆರೋಗ್ಯ ಇಲಾಖೆ ಪರವಾಗಿ ಧನ್ಯವಾದ ತಿಳಿಸಲಾಯಿತು.
ನಾವು ಯಾವಾಗಲೂ ಏನಾರು ಕೇಳಿದ್ರು ಪಾಪ ಅವ್ರು ಬಂದು ನಮಗೆಲ್ಲ ಕೊಟ್ಟಿದ್ದಾರೆ. ನಮ್ಗೆ ಎಮರ್ಜೆನ್ಸಿ ಒಂದು ಕಿಟ್ ಬೇಕಿತ್ತು, ತುಂಬಾ ಕ- ಇದಿತ್ತು. ಅವಾಗ ನಾವು ಅವ್ರಿಗೆ ಹೇಳಿದ್ವಿ ಈ ತರ ಬೇಕು ಅಂತ. ಒಂದು ಒಳ್ಳೆ ಕಿಟ್, ಒಂದು ಇಪ್ಪತ್ತು ಸಾವಿರ ರೂಪಾಯಿ, ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ವರ್ತ್ ಒಳ್ಳೆ ಕಿಟ್ ಕೊಟ್ಟು ನಮಗೆ ಈ ಯಾಕಂದ್ರೆ ವಿ ಐ ಪಿ ಮೂವ್ಮೆಂಟ್ ಕಾನ್ವಾಯ್ಗೆಲ್ಲ ಭಾಳ ಹೆಲ್ಪ್ ಆಗುವಂತ ಒಂದು ಕಿಟ್ ಕೊಟ್ಟಿದ್ದಾರೆ. ಅದಕ್ಕೆ ಅವತ್ತು ಹೇಳಿದ್ರು ನಮಗೆ ಅವ್ರು ಬಂದು, ಸರ್ ನಿಮ್ಗೆ ಏನೇ ಬೇಕಾದ್ರೂ ನಮ್ಮ ಟ್ರಸ್ಟ್ ಕೈಲಿಂದ ಏನಾಗ್ತದೆ ಸಹಾಯ ಮಾಡ್ತೀವಿ. ಈ ಕಾಲದಲ್ಲಿ ಇಂಥ ಸ್ವಾರ್ಥ ಪ್ರಪಂಚದಲ್ಲಿ ಅವರು ಖುದ್ದಾಗಿ ಬಂದು ನಮ್ಮನ್ನ ಭೇಟಿ ಮಾಡಿ ಆ, ಈ ತರ ಒಂದು ಸಾ ಇದು ಮಾಡ್ಬೇಕು, ಪ್ರೋಗ್ರಾಮ್ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ರೆ ದೊಡ್ಡ ಗುಣ. ಅದಕ್ಕೆ ನಾವೆಲ್ಲ ಅವ್ರಿಗೆ ಚಪ್ಪಾಳೆ ಹಾಕ್ಬೇಕು.
Vishwanath Gaddemane charitable trust Chikkamagaluru ಜಿಲ್ಲೆಯ ಶೃಂಗೇರಿ, ಕೊಪ್ಪ, ಎನ್ಆರ್ಪುರ ತಾಲೂಕುಗಳಲ್ಲಿ ಬಡ ಮತ್ತು ಮಧ್ಯಮ ವರ್ಗದ ಜನರಿಗೆ ನೆರವನ್ನ ನೀಡ್ತಾ ಇದೆ. ಈ ಟ್ರಸ್ಟ್ ಆಸ್ಪತ್ರೆಗಳಿಗೆ ಹೆಲ್ತ್ ಕಿಟ್ಗಳನ್ನು ವಿತರಿಸುವುದು ಮತ್ತು ಪಿಯುಸಿ ವಿಜ್ಞಾನ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಪುಸ್ತಕಗಳನ್ನು ನೀಡುವುದು ಮುಂತಾದ ಕಾರ್ಯಕ್ರಮಗಳನ್ನು ನಡೆಸ್ತಾ ಬರ್ತಾ ಇದೆ. ಇದೀಗ ಮೂವತ್ನಾಲ್ಕು ಜನ ಆಶಾ ಕಾರ್ಯಕರ್ತೆಯರಿಗೆ ಸ್ವೆಟರ್ ಅನ್ನ ವಿತರಣೆ ಮಾಡಲಾಗಿದ್ದು, ವಿಶ್ವನಾಥ್ ಗದ್ದೆಮನೆ ಅವರ ಸಮಾಜ ಸೇವೆ ಹೀಗೆಯೇ ಮುಂದುವರಿಯಲಿ ಅಂತ ಶೃಂಗೇರಿ ಪಟ್ಟಣ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಹರೀಶ್ ಶೆಟ್ಟಿ ತಿಳಿಸಿದರು.
ಗೆದ್ದೆಮನೆ ವಿಶ್ವನಾಥ್ ಅವರ ಚಾರಿಟೇಬಲ್ ಟ್ರಸ್ಟಿಂದ ಇವತ್ತು ಆಶಾ ಕಾರ್ಯಕರ್ತರಿಗೆ ಶೆಟರನ್ನು ಕೊಟ್ಟು ಮೂವತ್ತ್ನಾಲ್ಕು ಜನ ಆಶಾ ಕಾರ್ಯಕರ್ತರಿಗೆ ಶೆಟರನ್ನು ಕೊಡುವಂಥ ಕೆಲಸವನ್ನು ಗೆದ್ದೆಮನೆ ವಿಶ್ವನಾಥ್ ಚಾರಿಟೇಬಲ್ ಟ್ರಸ್ಟಿಂದ ನಡೆದಿದೆ. ಈ ಹಿಂದೆಯೂ ಅನೇಕ ಸೇವಾ ಕಾರ್ಯದಲ್ಲಿ ಗೆದ್ದೆಮನೆ ವಿಶ್ವನಾಥ್ ಚಾರಿಟೇಬಲ್ ಟ್ರಸ್ಟ್ ಕೆಲಸವನ್ನು ಮಾಡ್ತಾ ಬರ್ತಿದೆ. ಶೈಕ್ಷಣಿಕ ಕ್ಷೇತ್ರ ಇರ್ಬೋದು, ಧಾರ್ಮಿಕ ಕ್ಷೇತ್ರವಿರ್ಬೋದು, ಆರೋಗ್ಯ ಕ್ಷೇತ್ರವಿರ್ಬೋದು, ವಿವಿಧ ಕ್ಷೇತ್ರಗಳಲ್ಲಿ ಒಂದಿಷ್ಟು ಕಾರ್ಯವನ್ನು ಮಾಡ್ತಾ ಬರ್ತಿದ್ದಾರೆ ಗೆದ್ದೆಮನೆ ವಿಶ್ವನಾಥ್ ಅವರು.
ಅವರ ಧ್ಯೇಯವಾಕ್ಯ ಏನಪ್ಪ ಅಂದರೆ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಎಂಬುವ ಆ ಧ್ಯೇಯವಾಕ್ಯದ ಅಡಿಯಲ್ಲಿ ಒಂದಿಷ್ಟು ಅವರು ಈ ಹಿಂದೆ ಕೊರೋನಾ ಕಾಲದಿಂದನೂ ಬೆಂಗಳೂರಲ್ಲಿ ಅವರ ಸೇವಾ ಕಾರ್ಯವನ್ನು ಮಾಡ್ತಾ ಬರ್ತಿದ್ರು ಬೆಂಗಳೂರಲ್ಲಿ. ಆ ನಂತರದಲ್ಲಿ ಗೆದ್ದೆಮನೆ ವಿಶ್ವನಾಥ್ ಅವರಿಗೆ ಹಾಗನ್ನಿಸ್ತು, ಬೆಂಗಳೂರಲ್ಲಿ ಈ ಥರದ ಸೇವಾ ಕಾರ್ಯ ಮಾಡೋರು ಭಾಳಷ್ಟು ಜನ ಸಿಗ್ತಾರೆ, ನಾನ್ಯಾಕೆ ನನ್ನ ಹಳ್ಳಿ ಊರ ಪ್ರದೇಶದಲ್ಲಿ ಈ ಸೇವಾ ಕಾರ್ಯದಲ್ಲಿ ತೊಡಗಬಾರ್ದು, ಹಾಗಾಗಿ ಈ ಸೇವಾ ಕಾರ್ಯವನ್ನು ನನ್ನ ಹಳ್ಳಿ ಊರ ಜನರಿಗೆ ತಲುಪಬೇಕು ನನ್ನ ಸೇವಾ ಕಾರ್ಯಗಳೆಂಬುವ ಧ್ಯೇಯ ಉದ್ದೇಶನ ಇಟ್ಕೊಂಡು ಈಗ ಒಂದು ಎರಡು ವರ್ಷದಿಂದ ಬಂದು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ, ಎನ್ ಆರ್ ಪುರ, ಶೃಂಗೇರಿ ಹಾಗೂ ಚಿಕ್ಕಮಗಳೂರಿನ ಸುತ್ತಮುತ್ತದ ಪ್ರದೇಶಗಳಲ್ಲಿ ಈ ಥರದ ಸೇವಾ ಕಾರ್ಯದಲ್ಲಿ ಅವರು ತೊಡಗಿದ್ದಾರೆ. ಅವರ ಸೇವಾ ಕಾರ್ಯಗಳು ಇದೇ ಥರ ಮುಂದುವರಿಲಿ ಅಂತ ನಾನು ತಾಯಿ ಶಾರದೆಯಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೇನೆ. ಹಾಗೂ ಅವರಿಗೆ ಈ ಸೇವಾ ಕಾರ್ಯವನ್ನು ಮಾಡಲಿಕ್ಕೆ ಇನ್ನಷ್ಟು ಅವರಿಗೆ ಆಯುಷ್ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಅವರ ಸೇವಾ ಕಾರ್ಯಗಳು ಇದೇ ಥರ ಮುಂದುವರಿಲಿ ಅಂತ ಪ್ರಾರ್ಥಿಸ್ತಾ ನನಗೆರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ವಿಶ್ವನಾಥ್ ಗದ್ದೆಮನೆ ಚಾರಿಟೇಬಲ್ ಟ್ರಸ್ಟ್ನ ಸತೀಶ್ ಗದ್ದೆಮನೆ, ರಾಘವೇಂದ್ರ, ವಿಕಾಸ್, ರಾಮಸ್ವಾಮಿ ಶೆಟ್ಟಿ ಗದ್ದೆ ಗೌರವಾಧ್ಯಕ್ಷರು, ಶೃಂಗೇರಿ ಕ್ಷೇತ್ರ ಒಕ್ಕೂಟ, ತಾಲೂಕು ವೈದ್ಯಾಧಿಕಾರಿಗಳು, ಮಲೆನಾಡು ನಾಗರಿಕ ಹಕ್ಕುಗಳ ಹೋರಾಟ ಸಮಿತಿಯ ಅಧ್ಯಕ್ಷ ಅಮ್ಲೂರು ರಾಮಕೃಷ್ಣ, ಶರತ್ ಅಡ್ಡಗದ್ದೆ ಸೇರಿದಂತೆ ಟ್ರಸ್ಟ್ ಮತ್ತು ವಿಶ್ವನಾಥ್ ಗದ್ದೆಮನೆ ಅಭಿಮಾನಿ ಬಳಗದ ಇತರ ಸದಸ್ಯರು ಹಾಜರಿದ್ದರು. ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.